ಪ್ರಿಯ ವೀಕ್ಷಕರೇ, ಇಂದು ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನಗರದ ಸಂತೆ ಸರ್ಕಲ್ನಲ್ಲಿ ನಾಗರಿಕ ಅಧಿಕಾರ ಸಂರಕ್ಷಣಾ ಅಸೋಸಿಯೇಷನ್ ರಿ ಹಾಗೂ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಬೈಕ್ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ಅರಿವು ಅವೇರ್ನೆಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಅಲ್ಲಾಬಕ್ಷಿ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಅಸ್ಪಿಯಾ ರಿದಾ ಹಾಗೂ ಪೊಲೀಸ್ ಇಲಾಖೆಯ ಎಎಸ್ಐಗಳಾದ ನಟರಾಜ್, ರಮೇಶ್, ಗಿರೀಶ್, ಇತರೆ ಸಿಬ್ಬಂದಿಗಳು, ಅದೇ ರೀತಿಯಾಗಿ ಜಿಲ್ಲಾಧ್ಯಕ್ಷರಾದ ಅಬ್ದುಲ್ ಜಿಲಾನಿ ಮೂಲಿಮನಿ, ಸಂಘಟನೆ ಕಾರ್ಯದರ್ಶಿಯಾದ ಆಂಜನೇಯ ಶಿವಕಳರ್ ಹಾಗೂ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಸಲ್ಮಾ ಬಾನು, ಜಿಲ್ಲಾ ಸದಸ್ಯರುಗಳಾದ ಶಾಬಾಜ್ ಖಾನ್, ಸೈಯದ್ ಜಿಲಾನಿ, ತಾಲೂಕು ಅಧ್ಯಕ್ಷರಾದ ಉಮರ್ ಮುಕ್ತಿಯಾರ್, ಉಪಾಧ್ಯಕ್ಷರಾದ ಮೊಹಮ್ಮದ್ ಇರ್ಫಾನ್, ಮಹಿಳಾ ಘಟಕದ ಅಧ್ಯಕ್ಷರಾದ ಶಶಿಕಲಾ ನಟರಾಜ್, ತಾಲೂಕು ಕಾರ್ಯದರ್ಶಿಯಾದ ಫತಿ ಅಲಿ ಬೇಗ್, ಪ್ರಧಾನ ಕಾರ್ಯದರ್ಶಿಯಾದ ಅಫ್ತಾಬ್ ಅಹಮದ್, ಪದಾಧಿಕಾರಿಗಳಾದ ನಾಜಿಯಾ ಖಾನಂ, ಮಹೇತಾ, ಸೈಯದ್ ಮುಕ್ತಿಯಾರ್, ಸೈಯದ್ ತನ್ವೀರ್, ಮೊಹಮ್ಮದ್ ಇರ್ಫಾನ್ ಹಾಗೂ ದಿಲ್ಶಾದ್ ಬಿ, ಇನ್ನು ಅನೇಕ ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಇಲ್ಲಿ ವಿತೌಟ್ ಹೆಲ್ಮೆಟ್ ಹೋಗ್ತಾರೆ. ಹೆಲ್ಮೆಟ್ ಕಡ್ಡಾಯ ಅಂತ ಹೇಳಿದಾದ್ರೂ ತುಂಬಾ ಜನ ಈ ಹೆಲ್ಮೆಟ್ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾರೆ. ಯಾಕಂದ್ರೆ ನಾವು ಯಾಕೆ ಹಾಕ್ಬೇಕು, ನಾವು ಈಸಿಯಲ್ಲಿ ಹೋಗ್ಬೋದಲ್ಲ ನಾವು. ಅದೇ ನಾವು ಒಂದ್ ಜೀವ ಹೋದ್ಮೇಲೆ ಏನ್ ಮಾಡ್ತೀವಿ ಅಂದ್ರೆ, ಅಯ್ಯೋ ಜೀವ ಹೋತು ಜೀವ ಹೋತು ಅಂತ ಎಲ್ಲಾರ ಹತ್ರ ಹೇಳ್ಕೊಂತಿರ್ತೀವಿ. ಈ ಗೌರ್ಮೆಂಟ್ ಒಂದು ರೂಲ್ಸ್ ಮಾಡಿದ್ದೆ ಕಡ್ಡಾಯ ಹೆಲ್ಮೆಟ್ ಅಂತ ಹೇಳಿದ್ಮೇಲೆ ಆ ಗೌರ್ಮೆಂಟ್ ಆಗ್ಲಿ, ಆ ನಮ್ಮ ಪೊಲೀಸ್ ಇಲಾಖೆ ಆಗ್ಲಿ ಇದರ ಬಗ್ಗೆ ಒಂದು ಯೋಚನೆ ಮಾಡಿ ಹೆಲ್ಮೆಟ್ ಕಡ್ಡಾಯ ಅಂತ ಮಾಡ್ಬೇಕು. ಯಾಕಂದ್ರೆ ಜೀವ ಹೋದ್ಮೇಲೆ ನಾವು ತರಗ್ಸಕ್ಕೆ ಆಗಲ್ಲ. ಅದಕ್ಕೆ ಎಲ್ಲಾರು ತಾವು ಒಂದ್ ಕೋಡಿ ಒಂದು ಹೆಲ್ಮೆಟ್ ಪ್ರೋಗ್ರಾಮ್ ಅನ್ನ ಇದು ಕಡ್ಡಾಯವಾಗ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಎಲ್ಲಾರ ಹರಡಿಸ್ಬೇಕು. ಈ ಪ್ರೋಗ್ರಾಮ್ ಮುಂದೆ ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಆಗ್ಬೇಕು. ಇಲ್ಲಿ ನಮ್ಮ ಚನ್ನಗಿರಿ ತಾಲೂಕು ಆಗಾಗ ಒಂದು ಸೆಂಟ್ರಲ್ ಒಂದ್ ಎರಡ್ ಮೂರ್ ಸಲ ಆದ್ರೆ ಹೆಲ್ಮೆಟ್ ಕಡ್ಡಾಯ ಅಂತ ಒಂದು ಪ್ರೋಗ್ರಾಮ್ ಅನ್ನೋದು ಅದು ಕಡ್ಡಾಯ, ಜನಗಳು ಎಲ್ಲರೂ ಅದು ಅವೇರ್ನೆಸ್ ಆಗುತ್ತೆ, ಅದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ.
ನಾಗರಾಜ್ ಅಂತ NGO taluk ಅಧ್ಯಕ್ಷರಾಗಿ ಮಾತಾಡ್ತಿದ್ದೀನಿ. ಇಲ್ಲಿ ಸಾರ್ವಜನಿಕರ ಅರಿವು ಮೂಡಿಸುವಕ್ಕೋಸ್ಕರ NGO ಸಂಸ್ಥೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಾರ್ವಜನಿಕರು ಹಿತದೃಷ್ಟಿಯಿಂದ ಮುಂದಾಲೋಚನೆ ಮಾಡಿ ಸಾರ್ವಜನಿಕರಿಗೆ ಅರಿವು ಮೂಡಿಸೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಪ್ಪ ಅಂದರೆ ಹೆಲ್ಮೆಟ್ ಇಲ್ದಲೇ ಸಾರ್ವಜನಿಕರು ತುಂಬ ಅಪಘಾತಗಳನ್ನು ಹೊಂದುತ್ತಿದ್ದಾರೆ. ಹಾಗಾಗಿ ಜನರಿಗೆ ಅರಿವು ಮೂಡಿಸೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ.
ವತಿಯಿಂದ ಹೆಲ್ಮೆಟ್ ಧರಿಸುವ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀನಿ. ಈ ಕಾರ್ಯಕ್ರಮಕ್ಕೆ ಇಲ್ಲಿ ಉಪಸ್ಥಿತರಿರುವ ನಗರದ ಎಎಸ್ಪಿ ಆದ ನಾಗರಾಜ್ ಸರ್ ಸರ್ಗೆ ಸ್ವಾಗತವನ್ನು ಕೋರ್ತೇನೆ.
ಫೈನ್ ಹಾಕೋದಕ್ಕಿಂತ ತಮ್ಮ ಜೀವ ಉಳ್ಕೊಳ್ಳೋಕೆ ತಾವು ಪ್ರಯತ್ನ ಪಡಬೇಕು. ಫೈನ್ ಹಾಕೋದ್ರಿಂದ ಸರಿ ಹೋಗಲ್ಲ.
ಉಮರ್ ಭಾಯ್, ಉಮರ್ ಹಂಚ್ ಕಡೆ. ಸರ್, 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 ಈ ಕಡೆ ಒಂದು ನಿಮಿಷ, ಒಂದು ನಿಮಿಷ. ರದ್ದೆ ಹಾಕ್ತಾರೆ, ಹಾಕ್ತಾರೆ.
ಸಂರಕ್ಷಣಾ ಅಸೋಸಿಯೇಷನ್ ವತಿಯಿಂದ ಒಂದು ಹೆಲ್ಮೆಟ್ ಕಡ್ಡಾಯ ಒಂದು ಸಾರ್ವಜನಿಕರ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಮ್ಮ ಇಲಾಖೆ ವತಿಯಿಂದ ಏನು ಸಾರ್ವಜನಿಕರಿಗೆ ಒಂದು ಏನು ಸಂದೇಶ ಹೇಳಕ್ಕೆ ಇಷ್ಟಪಡ್ತೀನಿ?
ಖಂಡಿತ ಇದೇನು ಒಂದು ನಾಗರಿಕ
ನಾಗರಿಕ ಸಂರಕ್ಷಣಾ ಅಸೋಸಿಯೇಷನ್.
ನಾಗರಿಕ ಸಂರಕ್ಷಣಾ ಅಸೋಸಿಯೇಷನ್ ನೀವೇನು ಈ ಜಾಥಾ ಹಮ್ಮಿಕೊಂಡಿದ್ರೆ ತುಂಬ ಈಗ ಸಾರ್ವಜನಿಕರಿಗೆ, ಈಗಿನ ಪಬ್ಲಿಸಿಟಿ ಭಾಳ ಉಪಯುಕ್ತವಾದ ಜಾಥಾ ಆಗಿರುತ್ತೆ. ಇದನ್ನ ನೀವು ಸಣ್ಣ ಮಟ್ಟದಲ್ಲಿ ಮಾಡೋದನ್ನ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಿ ಎಲ್ಲರ ಗಮನ ಸೆಳೀಬೇಕು. ಎಲ್ಲರಿಗೂ ಇದು ಅರಿವು ಮೂಡಿಸ್ಬೇಕಾಗಿರೋದು ಒಂದು ಪ್ರಯತ್ನ ಆಗಿರುತ್ತೆ. ಅದು ನಿಮ್ಮ ಒಬ್ಬರಿಂದಲೇ ಅಲ್ಲ, ಎಲ್ಲರಿಂದನೂ, ನಮ್ಮ ಕಡೆಯಿಂದನೂ ಆಗುತ್ತೆ. ಇದು ನಮ್ಮ ಕಡೆಯಿಂದ ನಾವು ಪ್ರತಿಯೊಂದನ್ನು ಅಪರಾಧ ತಡೆ ಮಾಸಾಚರಣೆ ಅಂತೇಳಿ ಮಾಡಿ ಅದನ್ನು ಮಾಡ್ತೀವಿ ಇದನ್ನ. ಮತ್ತು ಇದನ್ನು ದೊಡ್ಡ ಮಟ್ಟದಲ್ಲಿ ತರಬೇಕು. ಆಗಲೇ ನಿಮ್ಮವರೇ ಒಬ್ಬರು ನಿಮ್ಮ ಮೆಂಬರು ಮೇಡಮ್ ಹೇಳಿದರು, ಯಾರು ಪೆಟ್ರೋಲ್ ಬಂಕಿಗೆ ಪೆಟ್ರೋಲ್ ಹಾಕ್ತಾರೆ, ಹೆಲ್ಮೆಟ್ ಹಾಕ್ದಂಗೆ ಹೋಗ್ತಾರೆ, ಅವ್ರಿಗೆ ಪೆಟ್ರೋಲ್ ಹಾಕ್ಬಾರ್ದು ಅಂತ ಮಾಡಿದರೆ ಅದು ಭಾಳ ಒಳ್ಳೆ ಪಾಯಿಂಟ್ ಅದು. ಅದನ್ನು ದೊಡ್ಡ ಗೌರ್ಮೆಂಟ್ ಲೆವೆಲಲ್ಲೆಲ್ಲ DC ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ಅದೆಲ್ಲ ಮಾಡಬೇಕು. ನಿಮ್ಮ ಪ್ರಯತ್ನ, ನೀವು ಮಾಡ್ತಿರೋ ಒಂದು ಈ ಕಾರ್ಯ ತುಂಬ ಶ್ಲಾಘನೀಯ ಆಗಿದೆ, ತುಂಬ ಯುಕ್ತ. ಇದನ್ನು ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕೆ ಬೇರೆ ಬೇರೆ ಸಂಘ ಸಂಸ್ಥೆಗಳೆಲ್ಲ ಸೇರಿಕೊಂಡು ಸಾರ್ವಜನಿಕರಿಗೆ ಅರಿವು ಮೂಡಿಸೋ ದೊಡ್ಡ ಕಾರ್ಯಕ್ರಮ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ.
ಧನ್ಯವಾದ ಸರ್.